ಎಲ್ಲ ಕನ್ನಡ ಜನತೆಗೂ ನಮ್ಮ ನಮಸ್ಕಾರಗಳು.
ಅಮ್ಮ, ಇವತ್ತು ಯಾವ ಹಾಡು ಹಾಡೋಣ ನಾವು?
ಅಮ್ಮ, ನಾವೆಲ್ಲ ಮದುವೆದು ಸೋಬಾನ ಗೀತೆ ದೊಡ್ಡರಾಗಿದ್ದು ಎಲ್ಲ ಹೇಳಿದ್ದಾಯ್ತು. ಯಾವ್ದಾದ್ರು ದೇವ್ರದ್ದು ಹೇಳನ್ ಕಣಕ್ಕ.
ಈಗ ಶಿವ ಪಾರ್ವತಿ ಕೈಲಾಸದಾಗ ಮದುವೆ ಆಗ್ತಿದ್ರು.
ಹೌದಾ?
ಭೂಲೋಕದಾಗ ಆಗಿದ್ದ ನಾವೀಗ ಹೇಳೋಣ.
ಹೌದಾ?
ಶಿವ ಪಾರ್ವತಿ ಕಲ್ಯಾಣ
ಹೇಳನ್ರ? ಸರಿ ಆಯ್ತು.
ಇಂದು ನಾವು ಹಾಡಲಿರುವ ಹಾಡು ಶಿವ ಪಾರ್ವತಿ ಕಲ್ಯಾಣ. ಅಂದರದ ಹಾಲುಗಂಬ ನಮ ಶಿವಗೆ 80 ಕಳಸ ನೋಡಿ, ನಮ ಶಿವಗೆ 80 ಕಳಸ ನೋಡಿ.
ಅಂದರದ ಹಾಲುಗಂಬ ನಮ ಶಿವಗೆ 80 ಕಳಸ ನೋಡಿ, ನಮ ಶಿವಗೆ 80 ಕಳಸ ನೋಡಿ.
ಮಂಗಳ ಮೂರುತಿ ಮದುವಾಗತೈತೆಂದು ಮಂದೆಲ್ಲ ಬಂದು ನೋಡಿ.
ಮಂಗಳ ಮೂರುತಿ ಮದುವಾಗುತ್ತೈತೆಂದು ಮಂದೆಲ್ಲ ಬಂದು ನೋಡಿ. ಮಂಗಳ ಮೂರುತಿ ಮದುವಾಗುತ್ತೈತೆಂದು ಮಂದೆಲ್ಲ ಬಂದು ನೋಡಿ.
ಸಪ್ಪುರದ ಹಾಲುಗಂಬ ನಮ ಶಿವಗೆ 70 ಕಳಸ ನೋಡಿ, ನಮ ಶಿವಗೆ 70 ಕಳಸ ನೋಡಿ.
ಸಪ್ಪುರದ
ಹಾಲುಗಂಬ ನಮ ಶಿವಗೆ 70 ಕಳಸ ನೋಡಿ, ನಮ ಶಿವಗೆ 70 ಕಳಸ ನೋಡಿ.
ಮುಕ್ಕಣ್ಣ ಈಶ್ವರನ ಮದುವಾಗತೈತೆಂದು ದಿಕ್ಕೆಲ್ಲ ಬಂದು ನೋಡಿ.
ಮುಕ್ಕಣ್ಣ ಈಶ್ವರನ ಮದುವಾಗುತ್ತೈತೆಂದು ದಿಕ್ಕೆಲ್ಲ ಬಂದು ನೋಡಿ. ಮುಕ್ಕಣ್ಣ ಈಶ್ವರನ ಮದುವಾಗುತ್ತೈತೆಂದು ದಿಕ್ಕೆಲ್ಲ ಬಂದು ನೋಡಿ.
ಹಂಗೆ ಹಿಂಗೆ ಬನ್ನಿ ನಮ ಶಿವನ ಲಿಂಗಾದ ಮಠಕ್ಕೆ ಬನ್ನಿ, ನಮ ಶಿವನ ಲಿಂಗಾದ ಮಠಕ್ಕೆ ಬನ್ನಿ.
ಹಂಗೆ ಹಿಂಗೆ ಬನ್ನಿ ನಮ ಶಿವನ ಲಿಂಗಾದ ಮಠಕ್ಕೆ ಬನ್ನಿ, ನಮ ಶಿವನ ಲಿಂಗಾದ ಮಠಕ್ಕೆ ಬನ್ನಿ.
ಮಂಗಳ ಮೂರುತಿ ಮದುವೆಯ ಸಂಭ್ರಮ ಶೃಂಗಾರ ನೋಡ ಬನ್ನಿ.
ಮಂಗಳ ಮೂರುತಿ ಮದುವೆಯ ಸಂಭ್ರಮ ಶೃಂಗಾರ ನೋಡ ಬನ್ನಿ. ಮಂಗಳ ಮೂರುತಿ ಮದುವೆಯ ಸಂಭ್ರಮ ಶೃಂಗಾರ ನೋಡ ಬನ್ನಿ.
ಆದಿಯ ಹಸ ಮಾಡಿರೋ ಮಳಿರಾಯ ಜೋಡೆರಡು ಸೆಳೆಯ ಕೊಡಿರೋ, ಮಳಿರಾಯ ಜೋಡೆರಡು ಸೆಳೆಯ ಕೊಡಿರೋ.
ಆದಿಯ ಹಸ ಮಾಡಿರೋ ಮಳೆರಾಯ ಜೋಡೆರಡು ಸೆಳೆಯ ಕೊಡಿರೋ, ಮಳೆರಾಯ ಜೋಡೆರಡು ಸೆಳೆಯ ಕೊಡಿರೋ.
ನಾಗಗನ್ನಕ್ಕೇರು ದೇವಗನ್ನಕ್ಕೇರು ಸೋಬಾನ ಪಾಡ ಬನ್ನಿ.
ನಾಗಕನ್ನಕ್ಕೇರು ದೇವಕನ್ನಕ್ಕೇರು ಸೋಬಾನ ಪಾಡ ಬನ್ನಿ.
60 ಗಾವದಿಂದ ಶ್ರೀಗಂಗೆ ಹರಿದು ಬಂದಳು ಮುಂದಕ್ಕೆ, ಶ್ರೀಗಂಗೆ ಹರಿದು ಬಂದಳು ಮುಂದಕ್ಕೆ.
60 ಗಾವುದಿಂದ ಶ್ರೀಗಂಗೆ ಹರಿದು ಬಂದಳು ಮುಂದಕ್ಕೆ, ಶ್ರೀಗಂಗೆ ಹರಿದು ಬಂದಳು ಮುಂದಕ್ಕೆ.
ಪರಮೇಶ್ವರ ದೇವಾನು ಮದುಮಗನಾದರೆ ಹರಿನೀರು ಎರಿಯ ಬಂದೆ.
ಪರಮೇಶ್ವರ ದೇವನು ಮದುಮಗನಾದರೆ ಹರಿನೀರು ಎರೆಯ ಬಂದೆ.
70 ಗಾವದಿಂದ ಶ್ರೀಗಂಗೆ ಉಕ್ಕಿ ಬಂದಳು ಮುಂದಕ್ಕೆ, ಶ್ರೀಗಂಗೆ ಉಕ್ಕಿ ಬಂದಳು ಮುಂದಕ್ಕೆ.
70 ಗಾವುದಿಂದ ಶ್ರೀಗಂಗೆ ಉಕ್ಕಿ ಬಂದಳು ಮುಂದಕ್ಕೆ, ಶ್ರೀಗಂಗೆ ಉಕ್ಕಿ ಬಂದಳು ಮುಂದಕ್ಕೆ.
ಮುಕ್ಕಣ್ಣ ಈಶ್ವರನ ಮದುವಾಗತೈತೆಂದು ಹರಿನೀರು ಎರಿಯ ಬಂದೆ.
ಮುಕ್ಕಣ್ಣ ಈಶ್ವರನ ಮದುವಾಗತೈತೆಂದು ಹರಿನೀರ ಎರೆಯ ಬಂದೆ. ಮುಕ್ಕಣ್ಣ ಈಶ್ವರನ ಮದುವಾಗತೈತೆಂದು ಹರಿನೀರು ಎರೆಯ ಬಂದೆ.
ಅಬ್ಬರಿಸಿ ಗುಡುಗುಟ್ಟುತ್ತಾ ನಮ ಶಿವನ ನಿಬ್ಬಾಣ ವರವಳ್ಡುತ್ತಾ, ನಮ ಶಿವನ ನಿಬ್ಬಾಣ ವರವಳ್ಡುತ್ತಾ.
ಅಬ್ಬರಿಸಿ ಗುಡುಗುಡುತ್ತಾ ನಮ್ಮ ಶಿವನ ನಿಬ್ಬಾಣ ಹೊರಗೊರಡುತ್ತಾ, ನಮ್ಮ ಶಿವನ ನಿಬ್ಬಾಣ ಹೊರಗೊರಡುತ್ತಾ.
ಹೆಬ್ಬೂಲಿ ಸಾರಂಗ ಹುಲಿ ಕರಡಿ ಮೊದಲಾಗಿ ಬಂದ ಒಂದೈಸಿರಿಯಾಗಿ.
ಹುಲಿ ಸಾರಂಗ ಹುಲಿ ಕರಡಿ ಮೊದಲಾಗಿ ಬಂದ ಒಂದೈಸರಿಯಾಗಿ. ಹೆಬ್ಬುಲಿ ಸಾರಂಗ ಹುಲಿ ಕರಡಿ ಮೊದಲಾಗಿ ಬಂದ ಒಂದೈಸರಿಯಾಗಿ.
ಭೂಪ ಕೈಲಾಸ ಸಲ್ಲಿಸಿ ಮೇಘಾಳ ಲೋಕದ ಜನರೆಲ್ಲ ಬಂದು, ಮೇಘಾಳ ಲೋಕದ ಜನರೆಲ್ಲ ಬಂದು.
ಭೂಪ ಕೈಲಾಸ ಸಲ್ಲಿಸಿ ಮೇಘಳ ಲೋಕದ ಜನರೆಲ್ಲ ಬಂದು, ಮೇಘಳ ಲೋಕದ ಜನರೆಲ್ಲ ಬಂದು.
ಬೇಕಾದ ಜನರೆಲ್ಲ ಬೆಲೆ ಮಾಡಿ ಜವಳಿಯ ಕ್ಯಾರೆ ಮುಯ್ಯ ತಂದು. ಬೇಕಾದ ಜನರೆಲ್ಲ ಬೆಲೆ ಮಾಡಿ ಜವಳಿಯ ಕ್ಯಾರೆ ಮುಯ್ಯ ತಂದು. ಬೇಕಾದ ಜನರೆಲ್ಲ ಬೆಲೆ ಮಾಡಿ ಜವಳಿಯ ಕ್ಯಾರೆ ಮುಯ್ಯ ತಂದು. ಎಲ್ಲ ಕನ್ನಡ ಜನತೆಗೆ ನಮ್ಮ ಧನ್ಯವಾದಗಳು.